Shri SharadaDevi Jeevana Ganga, ತಾಯಿಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಶ್ರೀಮಾತೆಯವರು ಪರಮ ಕರುಣಾಮಯಿ ಎನ್ನುವುದು ನಿಜವೇ. ಆದರೂ ಎಷ್ಟೋ ವೇಳೆ ಅವರು ಬಳಿಗೆ ಬಂದ ಮುಮುಕ್ಷುಗಳಿಗೆ ಕೇಳಿದ ಕೂಡಲೇ ಮಂತ್ರದೀಕ್ಷೆ ಕೊಡದೆ ಕಾಯುವಂತೆ ಮಾಡಿದ್ದೂ ಉಂಟು. ಅಲ್ಲದೆ ಮಂತ್ರದೀಕ್ಷೆ ಕೊಡಲು ಸಾಧ್ಯವೇ ಇಲ್ಲ ಎಂದು ಹೇಳಿ ನಿರಾಕರಿಸಿದ್ದೂ ಉಂಟು. ಆದರೆ ಈ ರೀತಿ ಮಾಡಿದ್ದುದರ ಉದ್ದೇಶವು ಈ ವ್ಯಕ್ತಿಗಳ ಶ್ರೇಯೋ ಸಾಧನೆಯೇ ಆಗಿರುತ್ತಿತ್ತು. ನಿರಾಕೃತವಾದ ಒಳಮನಸ್ಸು ಇನ್ನಷ್ಟು ವ್ಯಾಕುಲಗೊಳ್ಳಲಿ, ಮಂತ್ರದೀಕ್ಷೆಯನ್ನು ಇನ್ನಷ್ಟು ವ್ಯಾಕುಲ ಮನಸ್ಸಿನಿಂದ ಬಯಸಲಿ ಮತ್ತು ಹೀಗೆ ನಿರಾಕೃತರಾಗಬೇಕಾದರೆ ತಮ್ಮೊಳಗೆ ಏನಾದರೂ ದೋಷವಿರಬಹುದೇ ಹೇಗೆ ಎಂಬುದನ್ನು ಆತ್ಮನಿರೀಕ್ಷಣೆಯ ಮೂಲಕ ನೋಡಿಕೊಂಡು ಪಶ್ಚಾತ್ತಾಪ ಪಡಲಿ ಎಂದು. ಒಮ್ಮೆ ನರೇಶ್ ಚಂದ್ರ ಚಕ್ರವರ್ತಿ ಎಂಬೊಬ್ಬ ಪರಿಚಿತ ಭಕ್ತ ಇನ್ನಿಬ್ಬರು ವ್ಯಕ್ತಿಗಳನ್ನು ಕರೆದುಕೊಂಡು ಶ್ರೀಮಾತೆಯವರ ಬಳಿಗೆ ಹೊರಟಿದ್ದ. ಇವರಿಬ್ಬರಿಗೂ ಮಂತ್ರದೀಕ್ಷೆ ಕೊಡಿಸಬೇಕೆಂಬುದು ಆತನ ಉದ್ದೇಶ. ಜಯರಾಮ್ ಬಾಟಿಯನ್ನು ತಲುಪುವ ವೇಳೆಗೆ ಅವನ ಮನಸ್ಸಿನಲ್ಲಿ ಒಂದು ಆಸೆ ಎದ್ದಿತು. ಹೇಗಿದ್ದರೂ ಈಗ ಶ್ರೀಮಾತೆಯವರ ಬಳಿಗೆ ಹೋಗುತ್ತಿದ್ದೇವೆ, ಇಂದು ಸಂಕ್ರಾಂತಿಯ ದಿನ, ಅಲ್ಲಿ ಅವರ ಮನೆಯಲ್ಲಿ ಒಬ್ಬಟ್ಟು ತಿನ್ನಬೇಕು ಎಂದು. ಸಂಕ್ರಾಂತಿಯ ದಿನದಂದು ಬಂಗಾಳದಲ್ಲಿ ಒಂದು ಬಗೆಯ ಒಬ್ಬಟ್ಟು ಮಾಡುವ ಸಂಪ್ರದಾಯವಿದೆ. ಆದರೆ ಅವನು ತನ್ನ ಬಯಕೆಯನ್ನು ಯಾರ ಹತ್ತಿರವೂ ಹೇಳಿಕೊಳ್ಳಲಿಲ್ಲ. ಎಲ್ಲರೂ ಜಯರಾಮ್ ಬಾಟಿಯನ್ನು ತಲುಪಿ ಕೆರೆಯಲ್ಲಿ ಮಿಂದರು. ಬಳಿಕ ನರೇಶಚಂದ್ರ ತಾನು ಕರೆತಂದ ಇಬ್ಬರು ವ್ಯಕ್ತಿಗಳಿಗೆ ಮಂತ್ರದೀಕ್ಷೆ ಕೊಡಬೇಕೆಂದು ಕಿಶೋರಿ ಬ್ರಹ್ಮಚಾರಿಗಳ ಮೂಲಕ ಶ್ರೀಮಾತೆಯವರಿಗೆ ಹೇಳಿಸಿದ. ಆದರೆ ಶ್ರೀಮಾತೆ ಮಂತ್ರದೀಕ್ಷೆ ಕೊಡಲು ಏಕಾಏಕಿ ನಿರಾಕರಿಸಿಬಿಟ್ಟರು. ಕಿಶೋರಿ ಬ್ರಹ್ಮಚಾರಿಗಳು, ಅಮ್ಮ, ಇವರನ್ನು ಸ್ವಾಮಿ ಧೀರಾನಂದರು ಕಳಿಸಿಕೊಟ್ಟಿದ್ದಾರೆ ಎಂದರೂ ಅದನ್ನು ಲೆಕ್ಕಿಸದೆ, ಆದರೇನಂತೆ, ಆರೋಗ್ಯ ಇಷ್ಟು ಕೆಟ್ಟು ಮಲಗಿರುವಾಗಲೂ ನಾನೀಗ ಮಂತ್ರದೀಕ್ಷೆ ಕೊಡಬೇಕೋ ಎಂದು ಕಟುವಾಗಿ ನುಡಿದರು. ಅವರು ನಿರಾಕರಿಸಿದರೆಂದು ಕೇಳಿ ದೀಕ್ಷಾರ್ಥಿಗಳಿಬ್ಬರೂ ಅತ್ತೇ ಬಿಟ್ಟರು. ಆದರೂ ಮತ್ತೊಮ್ಮೆ ಅವರಲ್ಲಿ ತಮ್ಮ ಪರವಾಗಿ ವಿನಂತಿಸಿಕೊಳ್ಳುವಂತೆ ಬ್ರಹ್ಮಚಾರಿಗಳನ್ನು ಬೇಡಿಕೊಂಡರು. ಆದರೆ ಶ್ರೀಮಾತೆಯವರು ಅಷ್ಟೊಂದು ಕಟುವಾಗಿದ್ದುದರಿಂದ ಕಿಶೋರಿ ಬ್ರಹ್ಮಚಾರಿಗಳಿಗೆ ಪುನಃ ಅವರ ಬಳಿಗೆ ಹೋಗಲು ಧೈರ್ಯವಾಗಲಿಲ್ಲ. ಅಂತೂ ಹಾಗೆಯೇ ಊಟದ ಹೊತ್ತಾಯಿತು. ಎಲ್ಲರೂ ಊಟಕ್ಕೆ ಕುಳಿತರು. ಕಿಶೋರಿ ಬ್ರಹ್ಮಚಾರಿಗಳು ಬಡಿಸುತ್ತಿದ್ದರು. ಊಟಕ್ಕೆ ನರೇಶಚಂದ್ರ ಬಹಳವಾಗಿ ಬಯಸಿದ್ದ ಒಬ್ಬಟ್ಟು ಬಡಿಸಲಾಯಿತು. ಅದನ್ನು ಕಂಡು ಅವನಿಗೆ ತುಂಬಾ ಸಂತೋಷವಾಯಿತೆಂದು ಹೇಳಲೇಬೇಕಿಲ್ಲ. ಆದರೂ ಪುನಃ ಮನಸ್ಸಿನಲ್ಲಿ ಅಂದುಕೊಂಡ, ಶ್ರೀಮಾತೆಯವರು ಬರೀ ಒಬ್ಬಟ್ಟನ್ನು ಕಳಿಸಿದ್ದಾರಲ್ಲ, ಒಂದಿಷ್ಟು ಹಾಲನ್ನು ಬಡಿಸಬಾರದಿತ್ತೇ ಎಂದು. ಅವನ ಮನಸ್ಸಿನಲ್ಲಿ ಈ ಭಾವನೆ ಬಂದ ಕ್ಷಣದಲ್ಲೇ ಶ್ರೀಮಾತೆಯವರು ಒಳಗಡೆಯಿಂದ, ಕಿಶೋರಿ, ಬರೀ ಒಣಕಲು ಒಬ್ಬಟ್ಟು ಬಡಿಸಿದ್ದೀಯಲ್ಲ, ಒಂದಿಷ್ಟು ಹಾಲು ಬಡಿಸಪ್ಪ ಎಂದದ್ದು ಕೇಳಿಸಿತು. ನರೇಶಚಂದ್ರನಿಗೆ ಆಶ್ಚರ್ಯ.
ಜೊತೆಗೆ ತನ್ನ ಮನದಾಸೆಯನ್ನು ಬಾಯಿ ಬಿಟ್ಟು ಹೇಳದಿದ್ದರೂ ನಡೆಸಿಕೊಡಬಲ್ಲ ಈ ಮಹಾತಾಯಿಯ ವಾತ್ಸಲ್ಯವನ್ನು ಕಂಡು ಅವನಲ್ಲಿ ಧೈರ್ಯ ಉಕ್ಕಿ ಬಂತು. ಊಟ ಮುಗಿದ ಕೂಡಲೇ ಶ್ರೀಮಾತೆಯವರ ಬಳಿಗೆ ಹೋಗಿ, ಅಮ್ಮ, ಇವರಿಬ್ಬರನ್ನು ಕರೆದುಕೊಂಡು ಬಂದಿದ್ದೇನೆ, ದಯವಿಟ್ಟು ಇವರಿಗೆ ಮಂತ್ರದೀಕ್ಷೆ ಅನುಗ್ರಹಿಸಬೇಕು ಎಂದು ಕೇಳಿಕೊಂಡ. ಆಗ ಶ್ರೀಮಾತೆಯವರು ತಮ್ಮ ಕಠಿಣ ಧೋರಣೆಯನ್ನು ಬಿಟ್ಟು, ಹಾಗಾದರೆ ಅವರಿಗೆ ಮಂತ್ರದೀಕ್ಷೆ ಕೊಡಬೇಕು ಅಂತ ನೀನೂ ಹೇಳುತ್ತೀಯಾ ಎಂದರು. ನರೇಶಚಂದ್ರನಿಗೆ ಇನ್ನೂ ಸ್ವಲ್ಪ ಉತ್ಸಾಹ ಉಂಟಾಯಿತು. ಹೌದು ತಾಯಿ, ಖಂಡಿತವಾಗಿ ಹೇಳುತ್ತೇನೆ ಎಂದು ಉತ್ತರಿಸಿದ. ಶ್ರೀಮಾತೆಯವರೆಂದರು, ಆದರೆ ಅವರ ಶರೀರ ಅಷ್ಟೊಂದು ಅಶುದ್ಧವಾಗಿದೆಯಲ್ಲಪ್ಪ ಎಂದರೆ ಅವರು ದೀಕ್ಷೆ ಕೊಡಲು ಹಿಂಜರಿದದ್ದಕ್ಕೆ ಇದೇ ಕಾರಣವಿರಬಹುದೇ? ಅವರೆಲ್ಲ ಜಯರಾಂಬಾಟಿಗೆ ಬಂದ ತಕ್ಷಣ ಸ್ನಾನ ಮಾಡಿದ್ದರು ನಿಜ. ಆದರೆ ಶ್ರೀಮಾತೆ ಹೇಳುತ್ತಿರುವ ಅಶುದ್ಧತೆ ಚಾರಿತ್ರ್ಯಕ್ಕೆ ಸಂಬಂಧಿಸಿದ್ದು. ಮನಸ್ಸಿನ ಮೂಲಕ ಪಾಪ ಕಾರ್ಯ ನಡೆದರೆ ಮನಸ್ಸು ಅಶುದ್ಧವಾಗುತ್ತದೆ. ಆದರೆ ದೇಹದ ಮೂಲಕ ಪಾಪ ಕಾರ್ಯ ನಡೆದರೆ ದೇಹ ಮನಸ್ಸುಗಳೆರಡೂ ಅಶುದ್ಧವಾಗುತ್ತದೆ. ಇಂಥ ಅಶುದ್ಧ ಸ್ಥಿತಿಯಲ್ಲಿ ಮಂತ್ರದೀಕ್ಷೆ ಕೊಡುವುದು ಹೇಗೆ ಎನ್ನುವುದು ಶ್ರೀಮಾತೆಯವರ ಚಿಂತೆ. ಆದರೆ ಸ್ನೇಹಮಯೀ ಮಾತೆ ತಾವೇ ಇದಕ್ಕೂ ಒಂದು ಪರಿಹಾರವನ್ನು ಹೇಳಿದರು. ಹೋಗಲಿ, ಹಾಗಾದರೆ ಅವರು ಇಲ್ಲಿ 3 ರಾತ್ರಿ ವಾಸವಾಗಿರಲಿ. ಇಲ್ಲಿ ವಾಸವಾಗಿದ್ದರೆ ಅವರ ದೇಹ ಪರಿಶುದ್ಧವಾಗುತ್ತದೆ. ಇದು ಶಿವಸ್ಥಾನವಲ್ಲವೇ? ಇದೊಂದು ಅದ್ಭುತವಾದ ಮಾತು. ಜಯರಾಮ್ ಬಾಟಿಯ ಆ ದಿವ್ಯ ಕ್ಷೇತ್ರದಲ್ಲಿ ತಮ್ಮ ದಿವ್ಯ ಸನ್ನಿಧಿಯಲ್ಲಿ ಇರುವುದರಿಂದ ಆ ವ್ಯಕ್ತಿಗಳ ಶರೀರ ಶುದ್ಧವಾಗುತ್ತದೆ ಎಂದು ಶ್ರೀಮಾತೆ ದೃಢವಾಗಿ ಹೇಳುತ್ತಿದ್ದಾರೆ. ನಿಜ, ಯಾಕಾಗಬಾರದು? ಪರಮ ಪವಿತ್ರದ ಸ್ವರೂಪಿಣಿಯಾದ ಜಗನ್ಮಾತೆಯ ಸಾನ್ನಿಧ್ಯವಾಸದಿಂದ ವ್ಯಕ್ತಿಗಳು ದೋಷ ದೂರರೇಕಾಗಬಾರದು. ವಸಂತಕುಮಾರ ಸರ್ಕಾರ್ ಎಂಬೊಬ್ಬ ಭಕ್ತನಿಗೆ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಸಿಕ್ಕಿತ್ತು. ಬಳಿಕ ಅವನ ಹೆಂಡತಿಗೂ ದೀಕ್ಷೆ ಪಡೆಯಬೇಕೆಂಬ ಇಚ್ಛೆಯುಂಟಾಗಿ ಉದ್ಬೋಧನಕ್ಕೆ ಹೋಗಿ ಅವರನ್ನು ಅದಕ್ಕಾಗಿ ಯಾಚಿಸಿದಳು. ಆದರೆ ಅವರು ಅದೇಕೋ ಒಪ್ಪದೆ, ನೀನು ಬೇಲೂರು ಮಠಕ್ಕೆ ಹೋಗಿ ಅಲ್ಲಿ ಯಾರಾದರೂ ಸಾಧುಗಳಿಂದ ಮಂತ್ರದೀಕ್ಷೆ ಪಡೆದುಕೊಳ್ಳಮ್ಮ ಎಂದರು. ಆ ಹೆಂಗಸಿಗೆ ಶ್ರೀಮಾತೆಯವರಿಂದಲೇ ದೀಕ್ಷೆ ಪಡೆಯಬೇಕೆಂಬ ಆಸೆ. ಆದ್ದರಿಂದ ಅವರೇ ಕೊಡಬೇಕು ಎಂದು ಹಠ ಹಿಡಿದಳು. ಶ್ರೀಮಾತೆ ಬೇಸರಗೊಂಡು ಅವಳ ಕೋರಿಕೆಯನ್ನು ತಿರಸ್ಕರಿಸಿ ಪೂಜೆಗೆ ಕುಳಿತುಕೊಂಡರು. ಆ ಹೆಂಗಸು ತಡೆಯಲಾಗದ ದುಃಖದಿಂದ ಅಲ್ಲೇ ನೆಲದ ಮೇಲೆ ಕುಸಿದು ಆ ಶೋಕದ ಭರದಲ್ಲಿ ಒಂದು ಹಾಡನ್ನು ಹೇಳತೊಡಗಿದಳು. ಪರ್ವತನ ಮಗಳ ಆ ಕಠಿಣ ಕಲ್ಲೆದೆಯಲ್ಲಿ ದಯೆಗೆ ತಾಣವು ತಾನೇ ಇರುವುದೆಂತೋ, ಅನಿತಲ್ಲದಿರೆ ಅವಳು ತನ್ನೊಡೆಯ ನೆದೆಯನ್ನೇ ಮೆಟ್ಟಿ ನಿಲ್ಲುತ್ತ ನಾಟ್ಯಗೈಯುವುದೆಂತೋ. ಈ ಹಾಡನ್ನು ಆಕೆ ತನ್ನ ಇಂಪು ದನಿಯಿಂದ ಹಾಡುತ್ತಿದ್ದುದು ಮರ್ಮಭೇದಕವಾಗಿತ್ತು. ಇದನ್ನು ಕೇಳುತ್ತಾ ಶ್ರೀಮಾತೆಯವರಿಗೆ ಪೂಜೆಯನ್ನು ಪ್ರಾರಂಭಿಸುವುದಕ್ಕೆ ಆಗಲಿಲ್ಲ. ಅವರು ಅದರಿಂದ ಎಷ್ಟು ಪ್ರಭಾವಿತರಾದರೆಂದರೆ ಅಲ್ಲಿಂದೆದ್ದು ಬಂದು ಇನ್ನೂ ಕೆಲವು ಹಾಡುಗಳನ್ನು ಹಾಡುವಂತೆ ಹೇಳಿದರು.
ಇಲ್ಲಿನ ಸ್ವಾರಸ್ಯ ನೋಡಿ, ಆಕೆ ದುಃಖದಿಂದ ದೂರುತ್ತಿರುವುದೇ ಶ್ರೀಮಾತೆಯವರನ್ನು. ಆದರೆ ಅವರೇ ಆಕೆಯ ಹಾಡನ್ನು ಆಸ್ವಾದಿಸಿ ಇನ್ನಷ್ಟು ಹಾಡುವಂತೆ ಹೇಳುತ್ತಿದ್ದಾರೆ. ಹೀಗಾದರೂ ಅವರು ತನ್ನ ಮೇಲೆ ಸಂಪ್ರೀತರಾಗಿ ಕೃಪೆ ಮಾಡಿಯಾರು ಎಂಬ ನಿರೀಕ್ಷೆಯಿಂದ ಆಕೆ ಇನ್ನೂ ಕೆಲವು ಹಾಡುಗಳನ್ನು ಹಾಡಿದಳು. ಆಮೇಲೆ ಶ್ರೀಮಾತೆಯವರು ಪೂಜೆಯನ್ನು ಮುಗಿಸಿ ಬಂದರು. ಆಗ ಆ ಮಹಿಳೆ ಮಂತ್ರದೀಕ್ಷೆಗಾಗಿ ಅವರನ್ನು ಮತ್ತೆ ಪ್ರಾರ್ಥಿಸಿಕೊಂಡಳು. ಶ್ರೀಮಾತೆಯವರು ಸಂತೋಷದಿಂದ ಒಪ್ಪಿಕೊಂಡು ದೀಕ್ಷಾ ಪ್ರದಾನಕ್ಕಾಗಿ ಒಂದು ಶುಭ ದಿನವನ್ನು ನಿಶ್ಚಯಿಸಿದರು. ಅಷ್ಟೇ ಅಲ್ಲದೆ ನೈವೇದ್ಯ ಮಾಡಿದ್ದ ತಾಂಬೂಲವನ್ನು ಆಕೆಯ ಬಾಯಿಗೆ ಹಾಕಿ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದರು. ಈ ಘಟನೆಯಲ್ಲಿ ಆ ಮಹಿಳೆ ತನ್ನ ಹಾಡಿನ ಮೂಲಕವೇ ಶ್ರೀಮಾತೆಯವರನ್ನು ಗೆದ್ದುಕೊಂಡಳೇನೋ ಎಂಬಂತೆ ತೋರುತ್ತದೆ ನಿಜ. ಅವಳು ಆ ಅರ್ಥಪೂರ್ಣವಾದ ಹಾಡನ್ನು ಹಾಡಿಯೇ ಅವರ ಕೃಪೆಯನ್ನು ಗೆದ್ದುಕೊಂಡದ್ದೇನೋ ನಿಜ. ಆದರೆ ಶ್ರೀಮಾತೆ ಕೂಡ ತಮ್ಮ ಉದ್ದೇಶವನ್ನು ಸಾಧಿಸಿಕೊಂಡರು, ಅವರು ಕೂಡ ಗೆದ್ದರು ಎಂದು ಹೇಳಬಹುದು. ಹೇಗೆಂದರೆ, ಸಾಕಷ್ಟು ವ್ಯಾಕುಲತೆ ಇಲ್ಲದಿದ್ದರೆ ಮಂತ್ರದೀಕ್ಷೆ ಪಡೆದುಕೊಂಡಾದರೂ ಏನು ಪ್ರಯೋಜನ? ಕೊಡುವವರು ಕೊಟ್ಟಾದರೂ ಏನು ಪ್ರಯೋಜನ? ತನ್ನ ಗಂಡ ಮಂತ್ರದೀಕ್ಷೆ ಪಡೆದ ಮೇಲೆ ತನಗೆ ಬೇಡವೇ, ತನಗೂ ಒಂದಿರಲಿ ಎಂಬ ದೃಷ್ಟಿಯಿಂದ ಆಕೆ ಬಂದಿದ್ದರೆ, ಅವಳಿಗೆ ನಿಜವಾಗಿಯೂ ಮಂತ್ರದೀಕ್ಷೆಯ ಹಂಬಲವಿದ್ದರೆ, ಅದು ತಮ್ಮಿಂದಲೇ ಸಿಗಬೇಕು ಎಂಬ ತವಕವಿದ್ದರೆ ಅಂಥ ವ್ಯಾಕುಲತೆಯನ್ನು ಕಾಣಿಸಲಿ ಎಂದು ಶ್ರೀಮಾತೆಯವರು ಅವಳಿಗೆ ಮೊದಲು ಬೇಲೂರು ಮಠದ ದಾರಿ ತೋರಿಸಿದರು. ಅದಕ್ಕೆ ಅವಳು ಒಪ್ಪದೆ ನೀವೇ ದೀಕ್ಷೆ ನೀಡಬೇಕು ಎಂದು ಹಠ ಹಿಡಿದಾಗಲೂ ಅವರು ನಿರಾಕರಿಸಿದರು. ನೋಡೋಣ, ಅಂಥ ವ್ಯಾಕುಲತೆ ಇದ್ದರೆ ಇನ್ನೂ ಹಠ ಮಾಡಲಿ ಎಂದು. ನಿಜಕ್ಕೂ ಇದೊಂದು ಕಠಿಣ ಪರೀಕ್ಷೆ. ಏಕೆಂದರೆ ಆಕೆಗೇನಾದರೂ ಶ್ರೀಮಾತೆಯವರಿಂದಲೇ ದೀಕ್ಷೆಯಾಗಬೇಕು ಎಂಬ ತೀವ್ರತೆ ಇಲ್ಲದೆ ಹೋಗಿದ್ದರೆ ಅವರು ನಿರಾಕರಿಸಿದಾಗ ಅವಳು ಮುನಿಸಿಕೊಂಡು ಹೊರಟು ಹೋಗಬಹುದಾಗಿತ್ತು. ಆದರೆ ಆಕೆ ತನಗೆ ಅವರಿಂದಲೇ ಮಂತ್ರದೀಕ್ಷೆ ಬೇಕು ಎಂಬ ವ್ಯಾಕುಲತೆಯನ್ನು ವ್ಯಕ್ತಪಡಿಸಿದಾಗ ಶ್ರೀಮಾತೆಯವರ ಉದ್ದೇಶ ಸಫಲವಾಯಿತು. ಸಂತೋಷದಿಂದ ಮಂತ್ರದೀಕ್ಷೆಯನ್ನು ಕೊಟ್ಟರು. ಇಲ್ಲಿ ನಾವು ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ನಾವು ಮೊದಲಿನಿಂದಲೂ ನೋಡಿಕೊಂಡು ಬಂದಂತೆ ಮಂತ್ರದೀಕ್ಷೆ ಪಡೆಯಲು ನಿಜವಾದ ವ್ಯಾಕುಲತೆ ಇರಬೇಕಾಗುತ್ತದೆ. ಅದೊಂದು ಹುಡುಗಾಟಿಕೆಯ ವಿಷಯವಲ್ಲ, ಇಲ್ಲವೇ ಕೇವಲ ಕುತೂಹಲ ತಣಿಸಿಕೊಳ್ಳಲು ಪಡೆಯುವಂತಹ ವಸ್ತುವಲ್ಲ. ನಿಜವಾದ ಹಂಬಲವಿಲ್ಲದೆ ಕೇವಲ ತಮಾಷೆಗೋಸ್ಕರ ತೆಗೆದುಕೊಳ್ಳಲು ಬರುವವರಿಗೆ ಅದು ದಕ್ಕುವುದೇ ಇಲ್ಲ. ಒಮ್ಮೆ ನವದ್ವೀಪ ಚಂದ್ರರಾಯ್ ಎಂಬೊಬ್ಬ ಭಕ್ತ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆಯ ಬಯಸಿದ್ದ ಇಬ್ಬರು ಹುಡುಗರನ್ನು ಉದ್ಬೋಧನಕ್ಕೆ ಕರೆತಂದ. ಶ್ರೀಮಾತೆ ಆ ಹುಡುಗರಿಗೆ ಮಂತ್ರದೀಕ್ಷೆ ಕೊಡಲು ಒಂದು ದಿನವನ್ನು ನಿಶ್ಚಯಿಸಿದರು. ಅಂದು ಇಬ್ಬರೂ ಬಂದರು. ಮೊದಲು ಒಬ್ಬನಿಗೆ ವಿಧಿ ಪ್ರಕಾರ ಮಂತ್ರದೀಕ್ಷೆ ಆಯಿತು. ಬಳಿಕ ಇನ್ನೊಬ್ಬ ಹುಡುಗನ ಸರದಿ ಬಂತು. ಆದರೆ ಅವನನ್ನು ಕರೆಯಲು ನೋಡಿದರೆ ಅವನೆಲ್ಲಿ?
ಎಲ್ಲೂ ಇಲ್ಲ, ನಾಪತ್ತೆ. ಶ್ರೀಮಾತೆ ವಿಷಾದದಿಂದ ಏನು ಮಾಡುವುದಕ್ಕಾಗುತ್ತದೆ, ಅವನ ದೌರ್ಭಾಗ್ಯ ಎಂದು ನುಡಿದರು. ಅಂತೂ ಆಮೇಲೆ ಆ ಹುಡುಗ ಸಿಕ್ಕಿದ್ದ. ಆತ ಓಡಿ ಹೋಗಿ ಎಲ್ಲೋ ಅವಿತುಕೊಂಡಿದ್ದನಂತೆ. ಅದೇಕೆ ಹಾಗೆ ತಪ್ಪಿಸಿಕೊಂಡಿದೆಯೋ ಎಂದು ಕೇಳಿದಾಗ ಆತ ತನ್ನ ಎದೆಯೊಳಗೆ ಏನೋ ಒಂದು ಅವ್ಯಕ್ತವಾದ ಭಯ ಆವರಿಸಿಕೊಂಡಿತ್ತು ಎಂದು ಹೇಳಿಕೊಂಡ. ಶ್ರೀಮಾತೆಯವರ ಸನ್ನಿಧಿಯಲ್ಲಿ ಭಯಕ್ಕೆ ಅವಕಾಶವೇ ಇಲ್ಲ. ಆದರೂ ಈತನ ಎದೆಯಲ್ಲಿ ಭಯ ಆವರಿಸಿಕೊಂಡಿತ್ತಂತೆ. ಏಕದು? ಅಶ್ರದ್ಧೆ? ನಿಜ. ಹೃತ್ಪೂರ್ವಕವಾಗಿ ನಂಬಿದರೆ ಭಗವಂತ ನಮ್ಮ ಪಾಲಿಗೆ ಮಂಗಳಕರನಾದ ರಾಮನಾಗುತ್ತಾನೆ. ನಂಬದೇ ಹೋದರೆ ಅದೇ ಭಗವಂತ ನಮ್ಮ ಪಾಲಿಗೆ ಯಮನಾಗಿ ಕಾಣುತ್ತಾನೆ. ಆದ್ದರಿಂದ ಆಧ್ಯಾತ್ಮಿಕ ವಿಷಯಗಳಲ್ಲಿ ಶ್ರದ್ಧೆ, ಹೃತ್ಪೂರ್ವಕವಾದ ಶ್ರದ್ಧೆ ಬಹಳ ಮುಖ್ಯ. ಹೃದಯದಲ್ಲಿ ನಿಜವಾದ ಶ್ರದ್ಧೆ ಇಲ್ಲದೆ ಸುಮ್ಮನೆ ಮಂತ್ರ ಬೇಕು, ಭಕ್ತಿ ಬೇಕು, ಮುಕ್ತಿ ಬೇಕು ಎಂದು ಕೇಳಿದರೆ ಆ ಕೋರಿಕೆ ಈಡೇರಲಾರದು. ಅದು ಬರಿಯ ಹುಡುಗಾಟಿಕೆಯಾದೀತು. ಆಧ್ಯಾತ್ಮಿಕ ವ್ಯಕ್ತಿಗಳೊಂದಿಗೆ ಇದು ಸಲ್ಲದು. ಆಧ್ಯಾತ್ಮಿಕ ವ್ಯಕ್ತಿಗಳು ಮೃದುವಾಗಿಯೇ ಇರುತ್ತಾರೆ, ಸ್ನೇಹಪರರಾಗಿಯೇ ಇರುತ್ತಾರೆ, ನಿಜ. ಹಾಗೆಂದು ಆ ಸ್ನೇಹದ ಸಲುಗೆಯನ್ನು ಉಪಯೋಗಿಸಿಕೊಂಡು ಚೆಲ್ಲಾಟವಾಡುವಂತಿಲ್ಲ.